ಒಂದು ನೀವು ತಂದೆಯಾಗಿ ಒಂದು ಮಾತನ್ನು ನಮಗೆ ಹೇಳಬೇಕು ಇಡೀ ರಾಜ್ಯ ಜನತೆಗೆ, ಈ ಘಟನೆ ಯಾಕೆ ಆಗಿರಬಹುದು ಅಂತ ನಿಮ್ಗೆ ಅನ್ಸುತ್ತೆ ನಿರಂಜನ್ ಸರ್?
ಪ್ರ ಪ್ರಥಮವಾಗಿ ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಇಷ್ಟೊಂದು ಎಲ್ಲನೂ ಲೈವ್ ತೋರಿಸಿ ಎಲ್ಲ ಸತ್ಯ ಸತ್ಯತೆಯನ್ನು ನಮ್ಮ ಮಗಳಿಗೆ ಆಗಿದಂಥ ಅನ್ಯಾಯನ ಇಡೀ ರಾಜ್ಯಕ್ಕೆ ತೋರಿಸಿರಿ. ಯಾವ ರೀತಿ ಆಕಿ ಬದುಕಿ ಬಂದಿದ್ಲು, ಯಾವ ರೀತಿ ಆಕಿ ಇದ್ಲು, ಇಂಥ ಒಂದು ಘಟನೆ ಆಗಿ ನಮಗೆ ಭಾಳ ಅಂದ್ರೆ ಭಾಳ ನಮ್ಮ ಮನೆತನಕ್ಕೆ ಆಘಾತ ಆಗಿದೆ. ಆಕೆ ನಮಗೊಂದು ದೊಡ್ಡ ಶಕ್ತಿಯಾಗಿದ್ಲು. ಇಂಥ ಒಂದು ಹುಡುಗಿನ ಯಾವುದೇ ಒಂದು ದುಷ್ಟ ಶಕ್ತಿ, ದುಷ್ಟ ಕಣ್ಣು ಆಕಿನ ಮೇಲೆ ಬಿದ್ದು ನನ್ನ ಮಗಳನ್ನ ಕಳ್ಕೊಳ್ಳೋಂಥ ನಮಗೆ ಇವತ್ತಿನ ಟೈಮ್ ಬಂದಿದೆ. ಅದಕ್ಕೆ ಹೆಂಗೆ ಕಾರಣ ಹೇಳಿ ನಾನು ಒಂದು ತಿಳಿತಾ ಇಲ್ಲ. ಬೇರೆ ಬೇರೆ ಬಣ್ಣ ಕೊಡ್ಕೊಂಡು ಬೇರೆ ಬೇರೆ ರೀತಿಯಿಂದ ಈಗ ಹೇಳ್ತಾ ಇದ್ದಾರೆ. ನಿನ್ನೆ ನೋಡಿದರೆ ತಾ ಬೇರೆ ಬೇರೆ ಎಲ್ಲ ರಾಜಕೀಯ ಮುಖಂಡರು ಒಂದು ಆಕೆಗೆ ಸೂಕ್ತವಾದ ಕಾನೂನು ಕ್ರಮ ತಗೊಂಡು ಅವ್ರಿಗೇನು ಕ್ರಮ ತಗೋಬೇಕು ತಗೋಬೇಕಂತ ಹೇಳಿದರು.
ಓಕೆ, ಇದರ ಇದರ ಜೊತೆಗೆ ನಿರಂಜನ್ ಸರ್ ಅವರೇ ನಿರಂಜನ್ ಸರ್ ಅವರೇ ನಿಮ್ಮದೇ ನೀವೇ ನೀವರುವ Congress ಪಕ್ಷದ ಕಾರ್ಪೊರೇಟರ್ ಆಗಿ ನಿಮ್ಮದೇ ಪಕ್ಷದ ಗೃಹ ಸಚಿವರು ಇನ್ನೂ ಕೂಡ ತನಿಖೆ ಪೂರ್ತಿಯಾಗಿಲ್ಲ, ಒಂದು ಫರ್ಮಾನು ಹೊರಡಿಸಿಬಿಡ್ತಾರೆ, ಇದು ಹೀಗೀಗೆ ಪ್ರೀತಿ ಕಾರಣಕ್ಕಾಯಿತು ಎಲ್ಲವೂ ಹೇಳ್ತಾರೆ.
ಇವತ್ತು ಇದನ್ನೆಲ್ಲ ನೋಡಿದರೆ ನನ್ನ ಮಗಳ ಆತ್ಮಕ್ಕೆ ಯಾವಾಗ ಶಾಂತಿ.
ಮತ್ತೊಂದು ಕಡೆ bjp ಹೇಳುತ್ತೆ ಇದು ಲವ್ ಜಿಹಾದ್ ಅಂತೇಳಿ. ತಂದೆಯಾಗಿ ಇದನ್ನೆಲ್ಲ ಕೇಳಿಸ್ಕೊಳ್ಳೋಕೆ ಬಹಳ ದುಃಖ ಆಗತ್ತೆ. ಈ ಸಂದರ್ಭದಲ್ಲಿ Congress ಗೆ, ನಿಮ್ಮದೇ ಪಕ್ಷಕ್ಕೆ ಅಥವಾ ಸರ್ಕಾರಕ್ಕೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಈಗಾಗಲೇ ನನ್ನ ಮಗಳು ಕಳ್ಕೊಂಡು ಭಾಳ ದುಃಖದಾಗಿದ್ದೀವಿ. ಅದರ ಜೊತೆಗೆ ಈ ರೀತಿ ಹೇಳಿಕೆ ಬರೋದ್ರಿಂದ ಅಥವಾ ಈ ರೀತಿ ಬಣ್ಣ ಕೊಡೋದ್ರಿಂದ ಮತ್ತಷ್ಟು ನಮ್ಮ ಮನೆತನಕ್ಕೆ ಮತ್ತು ನನ್ನ ಆತ್ಮಕ್ಕೆ, ನಮ್ಮ ಎಲ್ಲ ನಮ್ಮ ಈ ಕಡೆ ಭಾಗಕ್ಕೆ ಎಲ್ಲ ಗುರು ಹಿರಿಯರಿಗೆ ಈ ರೀತಿ ಹೇಳಿಕೆ ಕೊಟ್ಟು ಮತ್ತೆ ಅದನ್ನು ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆ ಆಗ್ತಾಯಿದೆ. ಅದಕ್ಕೆ ಯಾರೂ ಕೂಡ ಈ ಊಹಾಪೋಹ ಮಾತುಗಳಿಗೆ ಕಿವಿ ಕೊಡಲಾರ್ದೆ ನಾನು ಗೃಹ ಸಚಿವರಲ್ಲೇ ವಿನಂತಿಯನ್ನು ಮಾಡ್ತೀನಿ. ಇದು ಆಕಸ್ಮಿಕ ಘಟನೆ ಅನ್ನು ಹೇಳೋ ಪದ ನಿಮ್ದಲ್ಲ. ಆಕಸ್ಮಿಕ ಅನ್ನೋಕೆ ಇದು ಯಾವುದೋ ರೀತಿಯಿಂದ ರೋಡಲ್ಲಿ ಹೋಗ್ಬೇಕಾ ಏನು ಜಾರಿ ಬಿದ್ದಿಲ್ಲ, ಅಥವಾ ಮೇಲೆ ಹತ್ತಬೇಕಾದ್ರೆ ಏನು ತಳಗೆ ಬಿದ್ದಿಲ್ಲ, ಅಥವಾ ರೋಡಲ್ಲೇ ಹೋಗ್ಬೇಕಾ ಆಕ್ಸಿಡೆಂಟ್ ಆಗಿಲ್ಲ, ಆಕಸ್ಮಿಕ ಅದಾಕೈತಿ. ಇವ್ರು ಆಕಸ್ಮಿಕ ಘಟನೆ ಅಂತ ಹೇಳ್ತಾರೆ. ಹೆಂಗೆ ಆಕಸ್ಮಿಕ ಆಕೈತಿ? ಅವ ಕಾಲೇಜ್ನಾಗ ಬಂದು ಆಕಿನ ಕ್ಯಾಂಪಸ್ನಾಗ ಬಂದು ಆಕಿನ ಕೆ ರೂಮ್ ಎಕ್ಸಾಮ್ ಹಾಲಿಂದ ಹೊರಗೆ ಬಂದ ಕೂಡ ಇಮಿಡಿಯೇಟ್ ಅಟ್ಯಾಕ್ ಮಾಡ್ತಾನೆ, ತಲವಾರು ತೊಗೊಂಡು ಬಂದು ಹಾಕ್ತಾನೆ. ಅಷ್ಟು ಎಲ್ಲ ನೀವು ನೋಡಿ ಇದು ಆಕಸ್ಮಿಕ ಘಟನೆ ಅಂತ ಹೇಳ್ತೀರಿ. ಅಂದರೆ ಕಾಲೇಜ್ನಾಗ ಎಲ್ಲ ಬ್ಯಾಗ್ನಾಗೂ ತಲವಾರು ಇರ್ತಾವ ಅಂದಂಗೆ ಆತಲ್ಲ ನೀವು ಹೇಳೋದು. ಈಗ ಅವರಿಗೆ ನೀವು ಮತ್ತೊಬ್ಬರಿಗೆ ಕುಮ್ಮಕ್ಕು ಕೊಟ್ಟಂಗೆ ಆಕೈತಿ ಹೇಳಿಕೆ ಕೊಡೋದ್ರಿಂದ. ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳ್ಬೇಡಿ. ದಯಮಾಡಿ ಗೃಹ ಸಚಿವರಲ್ಲಿ ವಿನಂತಿ ಮಾಡ್ತೀನಿ ಮಾಧ್ಯಮ ಮುಖಾಂತರ, ಈ ರೀತಿ ಹೇಳಿಕೆ ಕೊಡೋದ್ರಿಂದ ನಾನು ಒಬ್ಬ Congress ಕಾರ್ಪೊರೇಟರ್ ಇದ್ದೀನಿ, ನನ್ನ ಆತ್ಮಕ್ಕೆ ನನ್ನ ನನ್ನ ಫ್ಯಾಮ್ಲಿಗೆ ಯಾವ ರೀತಿ ನೀವು ದುಃಖ ಕೊಡಾತೀರಿ ಮತ್ತು ಇಡೀ ನನ್ನ ಸಮಾಜ ವೀರಶೈವ ಲಿಂಗಾಯತ್ ಸಮಾಜ ಹಾಗೂ ಹಿಂದೂ ಸಮಾಜಕ್ಕೆ ನೀವು ಈ ರೀತಿ ಹೇಳಿಕೆ ಕೊಡೋದ್ರಿಂದ ನೀವು ಡ್ಯಾಮೇಜ್ ಆಗ್ತಾ ಇದ್ದೀರಿ. ಅದಕ್ಕೆ ಏನು ಸತ್ಯ ಇದೆ ದಯಮಾಡಿ ಮಾಹಿತಿ ತಗೊಳ್ಳಿ. ನೀವು ಈ ರಾಜ್ಯದ ಗೃಹ ಮಂತ್ರಿ ಇದ್ದೀರಿ, ಒಂದು ಮಾಹಿತಿ ತಗೊಳ್ಳಿ. ನಿಮ್ಮ ಕಾರ್ಯಕರ್ತನ, ನಿಮ್ಮ ಕಾರ್ಪೊರೇಟರ್ನ ಹಕ್ಕೈತಿ, ಫೋನ್ ಮಾಡಿ ನನಗೆ ಕೇಳ್ರಿ.
ಸರ್ಕಾರ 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 ಅಥವಾ ನಿಮ್ಮ ಸರ್ ನಿರಂಜನ್ ಸರ್, ಸರ್ಕಾರವಾಗಲಿ ಗೃಹ ಸಚಿವರಾಗಲಿ ನಿಮ್ಮ ನಿಮ್ಮದೇ ಪಕ್ಷವಾಗಲಿ ನಿಮ್ಮ ಜೊತೆ ಯಾವ ರೀತಿ ನಿಲ್ಲಬೇಕಾಗಿತ್ತು ಅಂತೇಳಿ ನೀವು ಬಯಸ್ತಾ ಇದ್ದೀರಿ?
ನಾನು ಈ ಘಟನೆ ನನಗೆ ನನ್ನ ಸ್ಥಳೀಯ ಶಾಸಕರು ಪ್ರಸಾದ್ ಅಬ್ಬಾಯಿ ಸಾಹೇಬರು ನನ್ನ ಜೊತೆಗೆ ನಿಂತರು ನಿನ್ನಿಂದ. ಅದೇ ರೀತಿ ಈ ಜಿಲ್ಲಾ ಮಂತ್ರಿಗಳು ಇದ್ದರು, ಅವರು ಕೂಡ ನನ್ನ ಜೊತೆಗಿದ್ದರು. ಸಲೀಂ ಅಹಮದ್ ಸಾಹೇಬ್ರು ಇದ್ದರು, ಅಂಜುಮನ್ ಇಸ್ಲಾಂ ಸಂಸ್ಥೆದವರು ಇದ್ದರು. ಅದ್ರ ಜೊತೆಗೆ ವಿನಯ್ ಕುಲಕರ್ಣಿ ಅವರು ಕೂಡ ನನಗೆ ಫೋನ್ ಮಾಡಿ ನನ್ನ ಧೈರ್ಯ ತುಂಬಿದರು. ಮತ್ತು ಎಲ್ಲ ಕೇಂದ್ರ ಸಚಿವರು ಮತ್ತು B J P M L ಎಗಳು ಈಗ ತಾನೇ ಜಸ್ಟ್ ಒಂದು ಅರ್ಧ ಗಂಟೆ ಹಿಂದ್ಗಡೆ ಬಿಜಾಪುರದಿಂದ ಯತ್ನಾಳ್ ಸಾಹೇಬರು ಬಂದು ನಮಗೆ ಧೈರ್ಯ ತುಂಬಿ ಹೋದರು. ಅದೇ ರೀತಿ ಮಹೇಶ್ ತೆಂಗಿನಕಾಯಿ ನಿನ್ನಿಂದ ಹಿಡ್ಕೊಂಡು ಇವತ್ತಿನವರೆಗೂ ನನ್ನ ಜೊತೆಗಿದ್ದ ನಮ್ಮ ಮನೆ ಫ್ಯಾಮ್ಲಿ ಮೆಂಬರ್ ಅವರು, ಈಗ ಅವರು ಎಮ್ ಎಲ್ ಎ ಆಗಿದ್ದಾರೆ. ನಾವು ಒಂದು ಅನೋನ್ಯವಾಗಿ ನಾವು ಇಬ್ಬರು ಆಜು ಬಾಜು ಮನೆಯವರು, ಆ ರೀತಿ ಬೆಳ್ಕೊಂಡು ಬಂದವರು. ಅವ್ರು ಯಾವ ರೀ ಅವರು ಕೂಡ ಶಾಂತನ ಹೇಳಿದ್ರು. ಆದರೆ ನಾನು ಇದಕ್ಕೆ ಒಂದು ಗೃಹ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳ ವಿನಂತಿ ಮಾಡ್ತೀನಿ. ಅನೇಕ ಮಠಾಧೀಶರು ಅಬ್ಸರ್ವ್ ಮಾಡತ್ತಾರ, ತಮಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ಹೊರಟ್ಟಿ ಸಾಹೇಬರು ಕೂಡ ನನಗೆ ಮಾತಾಡಿದ್ದಾರೆ, ಧೈರ್ಯ ತುಂಬಿದ್ದಾರೆ. ಏನು ಅವರು ಕೂಡ ಸಾಕಷ್ಟು ತಮಗೆ ಮಾಹಿತಿ ಕೇಳಿದ್ದಾರೆ, ಅವ್ರಿಗೆ ಮಾಹಿತಿನೂ ಕೊಟ್ಟಿದ್ದಾರೆ. ಈ ರೀತಿ ತಾವು ಹೇಳಬಾರ್ದಂತೇಳಿ. ಅದಕ್ಕೆ ದಯಮಾಡಿ ಈ ರೀತಿ ಕೊಟ್ಟು ನನ್ನೂ ಕೂಡ ನಮಗೆ ಆತ್ಮಹತ್ಯೆಗೆ ಕಾರಣ ಆಗ್ತೀರಿ ನೀವು. ಈ ರೀತಿ ಹೇಳಿಕೆ ಕೊಡಕ್ಕೆ ಹೋಗ್ರಿ. ಮೊದಲು ಮಗಳು ಕಳ್ಕೊಂಡೇವಿ, ಆಕೆಗೆ ಒಂದು ಬ್ಲ್ಯಾಕ್ ಸ್ಪಾಟ್ ಕೊಡಾತೀರಿ. ಯಾಕ್ರಿಪ್ಪ, ಏನು ಮಾಡ್ಯಾಳ, ಏನು ನೋಡಿರಿ ನೀವು? ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಒಳಗೆ ಯಾರು ಅದು ರೀಲ್ ಮಾಡಿದ್ದು, ಯಾವ್ದಾರ ಒಂದು ಕಾಲೇಜ್ನಾಗ ನಡೆದಂಥ ಇವೆಂಟ್ನಾಗ ಫೋಟೋ ತಗೊಂಡು ಅವನ್ನೆಲ್ಲ ಕೂಡಿ ಮಿಕ್ಸ್.